ಜೈ ಶ್ರೀ Krishna ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ ಹೊಸ ಸರಣಿ ಭಗವದ್ಗೀತೆಯ ಪಾಠಗಳಿಗೆ ನಿಮಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತೆ ಮತ್ತು ಭಗವದ್ಗೀತೆಯ ಜ್ಞಾನದ ಬಗ್ಗೆ ನೀವು ಅನೇಕ ಜನರಿಂದ ಕೇಳಿರಬಹುದು. ಆದರೆ ಭಗವದ್ಗೀತೆಯ ಅರ್ಥವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ನಿಮಗೆ ಸಾಧ್ಯವಾಗುವುದಿಲ್ಲ, ಅಥವಾ ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಭಗವದ್ಗೀತೆಯ ಜ್ಞಾನವನ್ನು ಗ್ರಹಿಸಲು ಸಾಧ್ಯವಾಗುವುದಿಲ್ಲ, ಅಥವಾ ನಿಮ್ಮ ದೈನಂದಿನ ಜೀವನದಲ್ಲಿ ಅದನ್ನು ಬಳಸಲು ಸಾಧ್ಯವಾಗುವುದಿಲ್ಲ ಎಂಬ ಅನುಮಾನ ನಿಮ್ಮ ಮನಸ್ಸಿನಲ್ಲಿ ಆಗಾಗ್ಗೆ ಉಳಿದಿರುತ್ತದೆ. ಪ್ರಿಯ ಸ್ನೇಹಿತರೆ, ನಾನು ಬಲವಂತ್ ಸಿಂಗ್ ಜೋಧಾ. ಈ ಚಾನೆಲ್ನಲ್ಲಿ ಶ್ರೀಮದ್ ಭಗವದ್ಗೀತೆಯ ಬಹಳ ಸರಳ ವಿವರಣೆಯನ್ನು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಸರಣಿಯಲ್ಲಿ ನಾನು ಭಗವದ್ಗೀತೆಯ ಎಲ್ಲಾ ಅಧ್ಯಾಯಗಳಿಂದ ದೊರೆಯುವ ಪಾಠಗಳು ಮತ್ತು ಬೋಧನೆಗಳನ್ನು ಅತ್ಯಂತ ಸರಳ ಪದಗಳಲ್ಲಿ ವಿವರಿಸಲು ಪ್ರಯತ್ನಿಸುತ್ತೇನೆ. ಇದನ್ನು ಕೇಳಿದ ನಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತದೆ. ಈ ಗೀತೆಯಲ್ಲಿ ವಿಶೇಷತೆ ಏನು ಎಂದು ನೀವು ಯೋಚಿಸುತ್ತೀರಿ? ಸ್ನೇಹಿತರೆ, ಗೀತೆಯಲ್ಲಿ ಏನಾದರ ಊ ವಿಶೇಷವಿದ್ದರೆ ಅದು ಶ್ರೀಕೃಷ್ಣ, ಉಳಿದವರೆಲ್ಲರೂ ಕೇವಲ ನಿಮಿತ್ತ ಮಾತ್ರ. ಆದರೆ ಆದರೂ ಈ ಪವಿತ್ರ ಜ್ಞಾನವನ್ನು ಅತ್ಯಂತ ಸುಲಭ ಮತ್ತು ಸರಳ ಪದಗಳಲ್ಲಿ ನಿಮಗೆ ತಲುಪಿಸಲು ನನ್ನ ಸಂಪೂರ್ಣ ಪ್ರಯತ್ನವಿರುತ್ತದೆ. ಮತ್ತು ಇದರೊಂದಿಗೆ ವಿವಿಧ ಅಧ್ಯಾಯಗಳಿಂದ ದೊರೆಯುವ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಪ್ರಸ್ತುತ ಸಮಯಕ್ಕೆ ಅನುಗುಣವಾಗಿ ಹೇಗೆ ಅಳವಡಿಸಿಕೊಳ್ಳಬಹುದು, ನಿಮ್ಮ ನಡವಳಿಕೆಯಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಮತ್ತು ನಿಮ್ಮ ದೈನಂದಿನ ಜೀವನದಲ್ಲಿ ಅದನ್ನು ಹೇಗೆ ಬಳಸಬಹುದು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಹಾಗಾದರೆ ನಾನು ಬಲವಂತ್ ಸಿಂಗ್ ಜೋಧಾ ನಿಮ್ಮನ್ನು ಭಗವದ್ಗೀತೆಯ ಏಟೀನ್ ಅಧ್ಯಾಯಗಳ ಈ ಅಲೌಕಿಕ ಯಾತ್ರೆಗೆ ಕರೆದೊಯ್ಯುತ್ತೇನೆ. ಸ್ನೇಹಿತರೆ, ಶಾಸ್ತ್ರಗಳು ಹೇಳುತ್ತವೆ, ಮನುಷ್ಯ ಕೆಳಗೆ ಬೀಳಲು ಬಯಸಿದರೆ ರಾಕ್ಷಸರಿಗಿಂತ ಕೆಳಗೆ ಬೀಳಬಹುದು ಮತ್ತು ಏರಲು ಬಯಸಿದರೆ ದೇವತೆಗಳಿಗಿಂತಲೂ ಮೇಲೆ ಏರಬಹುದು. ಮನುಷ್ಯನೇ ಸೃಷ್ಟಿಯಲ್ಲಿ ಏಕೈಕ ಪ್ರಾಣಿಯಾಗಿದ್ದು ಪರಮ ಆತ್ಮನವರೆಗಿನ ದೂರವನ್ನು ಕ್ರಮಿಸಬಹುದು. ಈ ಜಗತ್ತಿನಲ್ಲಿ ಶ್ರೀಮದ್ ಭಗವದ್ಗೀತೆಯ ಪವಿತ್ರ ಜ್ಞಾನದಿಂದ ಎಷ್ಟೋ ಜನರು, ಎಷ್ಟೋ ಮಹಾಪುರುಷರು ತಮ್ಮ ಜೀವನವನ್ನು ಬದಲಾಯಿಸಿಕೊಂಡಿದ್ದಾರೆ. ನಮ್ಮ ಜೀವನಕ್ಕೆ ಸಂಬಂಧಿಸಿದ ಯಾವ ಪ್ರಶ್ನೆಗೂ ಉತ್ತರವೂ ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಇಲ್ಲದೇ ಇಲ್ಲ. ನಮ್ಮ ಮನಸ್ಸು, ಮೆದುಳಿನಲ್ಲಿ ಯಾವುದೇ ಸಂಶಯ, ತೊಂದರೆ, ಚಿಂತೆ, ಯಾವುದೇ ರೀತಿಯ ಭಾವೋದ್ರೇಕ, ಯಾವುದೇ ರೀತಿಯ ದುಗುಡವಿದ್ದರೂ ಜಗತ್ತಿನ ಪ್ರತಿಯೊಂದು ಧರ್ಮ ಸಂಕಟಕ್ಕೂ ಶ್ರೀಮದ್ ಭಗವದ್ಗೀತೆಯ ಉತ್ತರವಿದೆ. ಭಗವದ್ಗೀತೆಯಲ್ಲಿ ಕೇವಲ ದೇವರನ್ನು ಹೇಗೆ ಪೂಜಿಸಬೇಕು ಎಂದು ಬರೆಯಲಾಗಿದೆ ಎಂದು ನೀವು ಭಾವಿಸಿದರೆ ನೀವು ಸಂಪೂರ್ಣವಾಗಿ ತಪ್ಪು. ಏಕೆಂದರೆ ಭಗವದ್ಗೀತೆ ಕೇವಲ ಒಂದು ಪುಸ್ತಕ ಅಥವಾ ಧಾರ್ಮಿಕ ಗ್ರಂಥವಲ್ಲ, ಬದಲಿಗೆ ಅದರಲ್ಲಿ ಪವಿತ್ರ ಜ್ಞಾನ ಅಡಗಿದ ರಹಸ್ಯವಿದೆ. ಈ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬರಿಗೂ ಈ ಜೀವನದ ನಿಜವಾದ ಅರ್ಥವೇನು ಅಥವಾ ಜೀವನದ ನಿಜವಾದ ಉದ್ದೇಶವೇನು, ನಿಜವಾಗಿಯೂ ಜೀವನವನ್ನು ಹೇಗೆ ನಡೆಸಬೇಕು ಎಂದು ಅದು ಕಲಿಸುತ್ತದೆ. ಮನುಷ್ಯಕ ಹೇಗೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ವಿಯಾಗಿ ಸಂತೋಷ ಮತ್ತು ಆನಂದವನ್ನು ಪಡೆಯಬಹುದು. ಭಗವದ್ಗೀತೆಯ ಜ್ಞಾನವು ದುಃಖಿತನಾಗಿದ್ದ ಮತ್ತು ಮನಸ್ಸಿನಲ್ಲಿ ಸೋತಿದ್ದ, ಬಿಲ್ಲನ್ನು ಕೆಳಗೆ ಇಟ್ಟಿದ್ದ ಅರ್ಜುನನನ್ನು ಮಹಾಭಾರತದ ಮಹಾಯುದ್ಧದ ಶ್ರೇಷ್ಠ ಯೋಧನನ್ನಾಗಿ ಮತ್ತು ವಿಜಯಿಯನ್ನಾಗಿ ಮಾಡಿತು. ನೀವು ಸಹ ನಿಮ್ಮ ಜೀವನದಲ್ಲಿ ಯಾವುದೇ ಉದ್ದೇಶವನ್ನು ಮುಂದಿಟ್ಟುಕೊಂಡು ಮುಂದುವರಿಯುತ್ತಿದ್ದರೆ ನನ್ನನ್ನು ನಂಬಿ, ನೀವು ಸಹ ನಿಮ್ಮ ಜೀವನದ ಸಮಸ್ಯೆಗಳ ಯುದ್ಧಭೂಮಿಯ Arjuna. ಹಾಗಾಗಿ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರಕ್ಕಾಗಿ ಈ ಪವಿತ್ರ ಗೀತಾ ಜ್ಞಾನವನ್ನು ತಿಳಿದುಕೊಳ್ಳುವುದು ನಿಮಗೆ ಬಹಳ ಅವಶ್ಯಕ. ನೀವು ಒಬ್ಬ ವ್ಯಾಪಾರಿಯಾಗಿರಲಿ, ರಾಜಕಾರಣಿಯಾಗಿರಲಿ, ನಟರಾಗಿರಲಿ, ಗೃಹಿಣಿಯಾಗಿರಲಿ, ವಿದ್ಯಾರ್ಥಿಯಾಗಿರಲಿ ಅಥವಾ ಯಾವುದೇ ವಯಸ್ಸಿನವರಾಗಿರಲಿ, ಈ ಪವಿತ್ರ ಜ್ಞಾನದಲ್ಲಿ ಎಲ್ಲರ ಸಮಸ್ಯೆಗಳಿಗೆ ಪರಿಹಾರಗಳು ಮತ್ತು ಎಲ್ಲರ ಪ್ರಶ್ನೆಗಳಿಗೆ ಉತ್ತರಗಳು ದೊರೆಯುತ್ತವೆ. ಶ್ರೀಮದ್ ಭಗವದ್ಗೀತೆಯ ಬಗ್ಗೆ ಹೀಗೆ ಹೇಳಲಾಗಿದೆ: ಏಕಂ ಶಾಸ್ತ್ರಂ ದೇವಕಿ ಪುತ್ರ ಗೀತಂ ಏಕೋ ದೇವೋ ದೇವಕಿ ಪುತ್ರ ಏವ ಏಕೋ ಮಂತ್ರಸ್ತಸ್ಯ ನಾಮಾನಿ ಯಾನಿ ಕರ್ಮಾಣ್ಯಪೇಕಂ ತಸ್ಯ ದೇವಸ್ಯ ಸೇವಾ. ಅಂದರೆ ದೇವಕಿ ಪುತ್ರನಿಂದ ಹಾಡಲ್ಪಟ್ಟ ಏಕೈಕ ಶಾಸ್ತ್ರ ಶ್ರೀಮದ್ ಭಗವದ್ಗೀತೆ. ಮಹಾಭಾರತದ ರಣರಂಗದ ಮಧ್ಯದಲ್ಲಿ ಧನುರ್ಧಾರಿ Arjuna ನು ಯುದ್ಧಕ್ಕೆ ಹೆದರಿದಾಗ ಭಗವಾನ್ ಶ್ರೀಕೃಷ್ಣನು ತನ್ನ ಬಾಯಿಂದ ಹಾಡಿದ ಶಾಸ್ತ್ರ, ಹಾಡಿದ ಗೀತೆ ಶ್ರೀಮದ್ ಭಗವದ್ಗೀತೆ. ಈ ಸೃಷ್ಟಿಯಲ್ಲಿ ಪೂಜನೀಯನಾದ ಏಕೈಕ ದೇವನು ಭಗವಾನ್ ಶ್ರೀಕೃಷ್ಣ. ಏಕೈಕ ಮಂತ್ರವು ಅವನ ನಾಮ, ಏಕೈಕ ಕರ್ಮವು ಪ್ರಭುವಿನ ಆರಾಧನೆ. ಶ್ರೀಮದ್ ಭಗವದ್ಗೀತೆಯನ್ನು ಎಷ್ಟು ಅಧ್ಯಯನ ಮಾಡಿದರೂ, ಎಷ್ಟು ಅರ್ಥ ಮಾಡಿಕೊಂಡರೂ ಅಷ್ಟೇ ಕಡಿಮೆ. ಇದನ್ನು ಎಷ್ಟು ಬಾರಿ ಓದಿದರೂ ಮತ್ತು ಕೇಳಿದರೂ ಅಷ್ಟೇ ಬಾರಿ ನಮಗೆ ಹೊಸದನ್ನು ತಿಳಿದುಕೊಳ್ಳಲು, ಹೊಸದನ್ನು ಕಲಿಯಲು ಖಂಡಿತ ಸಿಗುತ್ತದೆ. ಆದ್ದರಿಂದ ನೀವು ಶಾಂತವಾಗಿ ಕುಳಿತು ಕಣ ನೋ ಮುಚ್ಚಿ ಈ ವಿಡಿಯೋದ ಸಂಪೂರ್ಣ ಮಾತುಗಳನ್ನು ಅರ್ಥವಾಗುವವರೆಗೆ ಪದೇ ಪದೇ ಕೇಳಿ ನಿಮ್ಮ ಮನಸ್ಸಿನಲ್ಲಿ ಅಳವಡಿಸಿಕೊಳ್ಳಬೇಕು. ಇಂದು ನಾವು ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಅಧ್ಯಯನ ಮಾಡುತ್ತೇವೆ. ಇದರಿಂದ ನೀವು ಜೀವನದಲ್ಲಿ ಮುಂದೆ ಸಾಗುವುದನ್ನು ತಡೆಯುವ ಮೊದಲ ವಿಷಯ ಯಾವುದು ಎಂದು ಕಲಿಯುವಿರಿ. ನಿಮಗೆ ಎಷ್ಟೇ ಜ್ಞಾನವಿರಲಿ, ಎಷ್ಟೇ ಸಾಮರ್ಥ್ಯಗಳಿರಲಿ, ಆದರೆ ಆ ಒಂದು ವಿಷಯದಿಂದಾಗಿ ನೀವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಥವಾ ಸರಿಯಾದ ಆಯ್ಕೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ನಿಮ್ಮ ಕೆಲಸದಲ್ಲಿ ವಿಫಲರಾಗುತ್ತೀರಿ. ಹಾಗಾದರೆ ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಪ್ರಾರಂಭಿಸೋಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ, Kurukshetra ದ ಯುದ್ಧಭೂಮಿಯಲ್ಲಿ ಸೇನೆಯ ಪರಿಶೀಲನೆ. ಸ್ನೇಹಿತರೆ, ಯಾವುದೇ ಜ್ಞಾನದ ಆರಂಭವು ಅಜ್ಞಾನ ಅಥವಾ ಕುತೂಹಲದಿಂದ ಆಗುತ್ತದೆ. ಹಾಗೆಯೇ ಶ್ರೀಮದ್ ಭಗವದ್ಗೀತಾ ಯೆಯ ಆರಂಭವು ಧೃತರಾಷ್ಟ್ರನ ಪ್ರಶ್ನೆಯಿಂದ ಆಗುತ್ತದೆ. ಧೃತರಾಷ್ಟ್ರನು ಅಜ್ಞಾನದ ಸಂಕೇತ, ಅಜ್ಞಾನಿ ರಾಜ. ಸತ್ಯವನ್ನು ತಿಳಿದಿದ್ದರೂ, ಈ ಪ್ರಪಂಚದ ಏಕೈಕ ಸತ್ಯ ಪರಮಾತ್ಮ ಎಂದು ತಿಳಿದಿದ್ದರೂ ತನ್ನ ಮಗನ ವ್ಯಾಮೋಹದಲ್ಲಿ ಕುರುಡನಾಗಿ ಜೀವನ ನಡೆಸುತ್ತಾನೆ. ಎಲ್ಲರಿಗೂ ತಿಳಿದಿದೆ, ಧೃತರಾಷ್ಟ್ರನು ಜನ್ಮತಃ ಕುರುಡನಾಗಿದ್ದರೂ ಅವನು ಮಹಾಭಾರತ ಯುದ್ಧವನ್ನು ನೋಡಿದನು. ಆದರೆ ಹೇಗೆ ನೋಡಿದನು? ಅವನು ಸಂಜಯನ ದೃಷ್ಟಿಯಿಂದ ನೋಡಿದನು. ಸಂಜಯನಿಗೆ ದಿವ್ಯ ದೃಷ್ಟಿಯಿತ್ತು. ಅವನು ಯುದ್ಧದಿಂದ ದೂರವಿದ್ದರೂ ಯುದ್ಧವನ್ನು ನೋಡಬಲ್ಲನಾಗಿದ್ದನು ಮತ್ತು ಅವನು ಏನು ನೋಡುತ್ತಿದ್ದನೋ ಅದನ್ನೇ ಧೃತರಾಷ್ಟ್ರನಿಗೆ ಹೇಳುತ್ತಿದ್ದನು. ಇದರಲ್ಲಿ ಅವನು ತನ್ನ ಕಡೆಯಿಂದ ಏನನ್ನೂ ಹೇಳಲಿಲ್ಲ, ಕೇವಲ ಯುದ್ಧದ ನೇರ ವರದಿಯನ್ನು ಹೇಳುತ್ತಿದ್ದನು. ಅಂದರೆ ನಾವು ಯಾವುದಾದರೂ ಆಟದ ನೇರ ಪ್ರಸಾರವನ್ನು ಕೇಳುವಂತೆ ಅರ್ಥ ಮಾಡಿಕೊಳ್ಳಿ. ಇದು ಅವನ ದಿವ್ಯ ದೃಷ್ಟಿಯ ಅದ್ಭುತವಾಗಿತ್ತು. ಇದರಿಂದ ನಮಗೆ ಭಗವದ್ಗೀತೆ ಕೇಳಲು ಸಿಕ್ಕಿತು. ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಧೃತರಾಷ್ಟ್ರನು ಹೇಳುತ್ತಾನೆ, ಧರ್ಮಕ್ಷೇತ್ರೇ Kurukshetra ಏ ಸಮವೇತಾಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಅಂದರೆ, ಓ ಸಂಜಯ, ಧರ್ಮಭೂಮಿ Kurukshetra ದಲ್ಲಿ ಯುದ್ಧದ ಇಚ್ಛೆಯಿಂದ ಸೇರಿದ್ದ ನನ್ನ ಮತ್ತು ಪಾಂಡುವಿನ ಪುತ್ರರು ಏನು ಮಾಡಿದರು? ನಾನು ಹೇಳಿದಂತೆ ಧೃತರಾಷ್ಟ್ರನು ಅಜ್ಞಾನದ ಸಂಕೇತ ಮತ್ತು ಸಂಜಯನು ಸಂಯಮದ ತಾಳ್ಮೆಯ ಸಂಕೇತ. ಅಜ್ಞಾನವು ಮನಸ್ಸಿನಲ್ಲಿದೆ. ಅಜ್ಞಾನದಿಂದ ಮುಚ್ಚಲ್ಪಟ್ಟ ಮನಸ್ಸು ಧೃತರಾಷ್ಟ್ರ. ಆದರೆ ಅವನು ಸಂಯಮದ ಸಂಜಯನ ಮೂಲಕ ನೋಡುತ್ತಾನೆ, ಕೇಳುತ್ತಾನೆ, ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ಸರಿಯಾದ ಮಾರ್ಗ ಯಾವುದು ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಅವನ ಮಗ ಜೀವಂತವಾಗಿರುವವರೆಗೆ, ಅಂದರೆ ವ್ಯಾಮೋಹರೂಪಿ ದುರ್ಯೋಧನ ಜೀವಂತವಾಗಿರುವವರೆಗೆ ಅವನ ದೃಷ್ಟಿ ಯಾವಾಗಲೂ ವಿಕಾರಗಳ ಮೇಲೆ, ಯಾವಾಗಲೂ ಕೌರವರ ಮೇಲೆ ಇರುತ್ತದೆ. ಧೃತರಾಷ್ಟ್ರ ಕುರುಡನಾಗಿದ್ದನು, ನೋಡಲು ಸಾಧ್ಯವಿರಲಿಲ್ಲ. ಆದರೆ ಕಣ್ಣುಗಳಿಂದ ಕುರುಡನಾಗಿದ್ದನು, ಮನಸ್ಸಿನಿಂದಲ್ಲ. ತಾನು ಧರ್ಮದ ಜೊತೆ ಇಲ್ಲ ಎಂದು ಅವನಿಗೆ ತಿಳಿದಿತ್ತು. ಏಕೆಂದರೆ ಧರ್ಮವು ಶ್ರೀಕೃಷ್ಣನಿದ್ದ ಕಡೆ ಇತ್ತು. ತನ್ನ ಮಗನ ವ್ಯಾಮೋಹದಲ್ಲಿ ಅವನು ಶಾಂತಿಯ ಬದಲು ಯುದ್ಧವನ್ನು ಆರಿಸಿಕೊಂಡನು. ಆದರೆ ಈ ಯುದ್ಧವನ್ನು ಗೆಲ್ಲುವುದು ಸುಲಭವಲ್ಲ ಎಂದು ಅವನಿಗೆ ತಿಳಿದಿತ್ತು.
ನಮ್ಮ ಜೀವನದಲ್ಲಿ ನಾವು ಏನಾದರೂ ತಪ್ಪು ಮಾಡಿದಾಗ ನಮ್ಮ ಕೃತ್ಯದ ಫಲಿತಾಂಶವು ಬಹುಶಃ ಉತ್ತಮವಾಗಿರುವುದಿಲ್ಲ ಎಂದು ನಮಗೆ ತಿಳಿದಿರುತ್ತದೆ. ಮತ್ತು ಧೃತರಾಷ್ಟ್ರನ ವಿಷಯದಲ್ಲೂ ಹಾಗೆಯೇ ಆಯಿತು. ಅವನು ಸಹ ಇದೇ ಭಯ, ಇದೇ ಆತಂಕದಲ್ಲಿ ಕಾಣುತ್ತಾನೆ. ಸಂಜಯನು ನೇರ ವರದಿಯನ್ನು ಹೇಳುತ್ತಾ ಉತ್ತರಿಸುತ್ತಾನೆ. ದೃಷ್ಟ್ವಾ ತು ಪಾಂಡವಾನಿಕಂ ವ್ಯೂಢಂ ದುರ್ಯೋಧನಸ್ತದ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಅಂದರೆ ಓ ರಾಜ, ದುರ್ಯೋಧನನು ಪಾಂಡವರ ಸೇನೆಯ ರಚನೆಯನ್ನು ನೋಡುತ್ತಿದ್ದಾನೆ ಮತ್ತು ಈ ವಿಷಯವನ್ನು ಗುರು ದ್ರೋಣಾಚಾರ್ಯರಿಗೆ ಹೋಗಿ ಹೇಳುತ್ತಿದ್ದಾನೆ. ಸ್ನೇಹಿತರೆ, ದುರ್ಯೋಧನನು ಪಾಂಡವರ ಸೇನೆಯ ಯೋಧರ ಬಗ್ಗೆ ವಿವರಿಸುವುದರ ಜೊತೆಗೆ ತನ್ನ ಸೇನೆಯ ಮಹಾರಥಿಗಳ ಬಗ್ಗೆಯೂ ಗುರು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ. ಇದರಿಂದ ನಮಗೆ ತಿಳಿದು ಬರುವುದು ಏನೆಂದರೆ, ಶತ್ರುವಿರಲಿ ಅಥವಾ ಶತ್ರುವಿನಂತಹ ಯಾವುದೇ ಸಮಸ್ಯೆ ಇರಲಿ, ಅದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ಪಡೆಯಬೇಕು. ಸಮಸ್ಯೆಯ ಪ್ರತಿಯೊಂದು ಅಂಶ, ಪ್ರತಿಯೊಂದು ಮಗ್ಗುಲಿನ ಬಗ್ಗೆ ನಮಗೆ ತಿಳಿದಿರಬೇಕು. ಹಾಗೆಯೇ ನಮ್ಮ ಶಕ್ತಿ ಏನು, ನಮ್ಮ ಬಳಿ ಯಾವೆಲ್ಲ ಆಯ್ಕೆಗಳಿವೆ, ಆ ಸಮಸ್ಯೆಯನ್ನು ಹೇಗೆ ಜಯಿಸಬಹುದು ಎಂಬುದು ನಮಗೆ ತಿಳಿದಿರಬೇಕು. ಸಮಸ್ಯೆ ಮತ್ತು ಅದರ ಪರಿಹಾರ ಎರಡರ ಬಗ್ಗೆಯೂ ಯೋಚಿಸಬೇಕು. ದುರ್ಯೋಧನ ಮಾಡುತ್ತಿದ್ದಂತೆ. ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೊದಲ ಭಾಗದಲ್ಲಿ ಮಹಾಭಾರತದ ಪಾತ್ರಗಳ ಬಗ್ಗೆ ಮಾತನಾಡಲಾಗುತ್ತಿದೆ. ಇಲ್ಲಿ ಪ್ರತಿಯೊಬ್ಬ ಮಹಾರಥಿಯ ಬಗ್ಗೆ ಮಾತನಾಡಲಾಗುತ್ತಿದೆ. ಯಾವ ಮಹಾರಥಿ ಶಂಖವನ್ನು ಊದುತ್ತಿದ್ದಾನೆ, ಯಾವ ಮಹಾರಥಿ ಸೇನೆಯ ಬಗ್ಗೆ ಹೇಳುತ್ತಿದ್ದಾನೆ. ಸುತ್ತಲೂ ಯುದ್ಧವನ್ನು ಪ್ರಾರಂಭಿಸಲು ಶಂಖನಾದಗಳು ಮೊಳಗುತ್ತಿವೆ. ಕೌರವರಲ್ಲಿ ದುರ್ಯೋಧನನು ಬಹಳ ಸಂತೋಷಪಡುತ್ತಿದ್ದನು, ಏಕೆಂದರೆ ಅವನ ಬಳಿ ದೊಡ್ಡ ಸೈನ್ಯವಿತ್ತು. ಭೀಷ್ಮ ಪಿತಾಮಹ, ಗುರು ದ್ರೋಣಾಚಾರ್ಯರು, ಗುರು ಕೃಪಾಚಾರ್ಯರು ಮತ್ತು ಕರ್ಣನಂತಹ ಮಹಾಯೋಧರಿದ್ದರು. ಪಾಂಡವರ ಸೇನೆಯಲ್ಲಿ ಅನುರಾಗರೂಪಿ Arjuna, ಭಾವರೂಪಿ ಭೀಮ, ಧರ್ಮರೂಪಿ ಯುಧಿಷ್ಠಿರ ಸಹಿತ ಐವರು ಪಾಂಡವರು, ಭಗವಾನ್ ಶ್ರೀಕೃಷ್ಣ ಮತ್ತು ಅಭಿಮನ್ಯು ಮೊದಲಾದವರಿದ್ದರು. ಈ ಯುದ್ಧವು ಸಂಪೂರ್ಣವಾಗಿ ಕುಟುಂಬದ ಯುದ್ಧವಾಗಿತ್ತು. ಪಾಂಡವರು ಮತ್ತು ಕೌರವರ ಪಾಲಿಗೆ ಗುರು ದ್ರೋಣಾಚಾರ್ಯರು ಮತ್ತು ಕೃಪಾಚಾರ್ಯರು ಇಬ್ಬರೂ ಒಂದೇ ಆಗಿದ್ದರು, ಭೀಷ್ಮರು ಒಂದೇ ಆಗಿದ್ದರು. ಹಾಗೆಯೇ ಪಾಂಡವರು ಮತ್ತು ಕೌರವರು ಸ್ವತಃ ಸಹ ಸಹೋದರರಾಗಿದ್ದರು. ಆದರೆ ಪ್ರತಿಯೊಬ್ಬರು ಗೆಲ್ಲುವ ಉದ್ದೇಶದಿಂದ ರಣಭೂಮಿಗೆ ಬಂದಿದ್ದರು. ಈ ಅಧ್ಯಾಯದ ಫಿಫ್ಟೀನ್ನೇ ಶ್ಲೋಕದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಪಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರ. ಹೃಷಿಕೇಶ ಶ್ರೀಕೃಷ್ಣನು ತನ್ನ ಪಂಚಜನ್ಯ ಶಂಖವನ್ನು ಊದಿದನು. ಅರ್ಜುನನು ದೇವದತ್ತ ಶಂಖವನ್ನು ಮತ್ತು ಮಹಾಭೋಜಿಯು ಅತಿ ಮಾನವೀಯ ಕಾರ್ಯಗಳನ್ನು ಮಾಡುವ ಭೀಮನು ಪೌಂಡ್ರ ಎಂಬ ಭೀಕರ ಶಂಖವನ್ನು ಊದಿದನು. ಈ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನನ್ನು ಹೃಷಿಕೇಶ ಎಂದು ಸಂಬೋಧಿಸಲಾಗಿದೆ, ಏಕೆಂದರೆ ಅವನು ಎಲ್ಲ ಇಂದ್ರಿಯಗಳ ಒಡೆಯ. ಎಲ್ಲ ಲಾ ಜೀವಿಗಳು ಅವನ ವಿಭಿನ್ನ ಅಂಶಗಳು. ಆದ್ದರಿಂದ ಜೀವಿಗಳ ಇಂದ್ರಿಯಗಳು ಸಹ ಅವನ ಇಂದ್ರಿಯಗಳ ಅಂಶಗಳು. ಭಗವಂತನು ಎಲ್ಲಾ ಜೀವಿಗಳ ಹೃದಯದಲ್ಲಿ ನೆಲೆಸಿದ್ದು ಅವರ ಇಂದ್ರಿಯಗಳನ್ನು ನಿರ್ದೇಶಿಸುತ್ತಾನೆ. ಇಲ್ಲಿ Kurukshetra ದ ಯುದ್ಧಭೂಮಿಯಲ್ಲಿ ಭಗವಾನ್ Krishna ನು ಅರ್ಜುನನ ದಿವ್ಯ ಇಂದ್ರಿಯಗಳನ್ನು ನಿರ್ದೇಶಿಸುತ್ತಾನೆ. ಅದಕ್ಕಾಗಿಯೇ ಅವನನ್ನು ಹೃಷಿಕೇಶ ಎಂದು ಸಂಬೋಧಿಸಲಾಗಿದೆ. ನೀವು ಶ್ರೀಮದ್ ಭಗವದ್ಗೀತೆಯನ್ನು ಓದುತ್ತಾ ಹೋದಂತೆ ಅನೇಕ ಪಾತ್ರಗಳ ಬಗ್ಗೆ ಮುಂದೆ ಯಾವುದೇ ಮಾತುಕತೆ ಇಲ್ಲ ಎಂದು ನೀವು ಅರ್ಥ ಮಾಡಿಕೊಳ್ಳುವಿರಿ. ಕೆ ಭಗವಾನ್ ಶ್ರೀಕೃಷ್ಣ ಮತ್ತು ಅರ್ಜುನನ ಸಂಭಾಷಣೆಯಷ್ಟೇ ಸೀಮಿತವಾಗಿರುತ್ತದೆ. ಏಕೆಂದರೆ ಭಗವಂತನ ಬಾಯಿಂದ ಹೊರಬಂದ ಶಾಸ್ತ್ರವು ಕೇವಲ ಮತ್ತು ಕೇವಲ ಅನುರಾಗ ಅರ್ಜುನನಿಗಾಗಿ ಮಾತ್ರವಾಗಿತ್ತು. ನಾವು ಇದೇ ಮೊದಲ ಅಧ್ಯಾಯದ ಎರಡನೇ ಭಾಗಕ್ಕೆ ಬಂದಾಗ ಧನುರ್ಧಾರಿ ಅರ್ಜುನನ ದುಗುಡ, ಅವನ ದುಃಖ ಮತ್ತು ಸಂಶಯದ ಬಗ್ಗೆ, ಅವನ ವಿಷಾದದ ಬಗ್ಗೆ ಮಾತುಕತ.
ಏ ಶುರುವಾಗುತ್ತದೆ. ಅದಕ್ಕಾಗಿಯೇ ಈ ಮೊದಲ ಅಧ್ಯಾಯದ ಹೆಸರು ಅರ್ಜುನ ವಿಷಾದ ಯೋಗ. ಅರ್ಜುನನು ಭಗವಾನ್ ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ನನ್ನ ರಥವನ್ನು ಎರಡೂ ಸೈನ್ಯಗಳ ನಡುವೆ ನಿಲ್ಲಿಸಿ, ಮಧ್ಯದಲ್ಲಿ ನಿಲ್ಲಿಸಿ. ಯಾರು ಯಾರು ಯುದ್ಧ ಭೂಮಿಗೆ ಬಂದಿದ್ದಾರೆ ಎಂದು ನೋಡಬೇಕಾಗಿದೆ. ಭಕ್ತವತ್ಸಲನಾದ ಭಗವಾನ್ ಶ್ರೀಕೃಷ್ಣನು ತನ್ನ ಪರಮಮಿತ್ರ ಅರ್ಜುನನಿಗಾಗಿ ಈ ಯುದ್ಧದಲ್ಲಿ ಸಾರಥಿಯಾಗಲು ಒಪ್ಪಿಕೊಂಡು ಅರ್ಜುನನ ಜೊತೆ ರಥದಲ್ಲಿ ಸಾರಥಿಯಾಗಿ ನಿಂತಿದ್ದನು. ಅವನು ಅರ್ಜುನನ ಆಗ್ರಹದಂತೆ ರಥವನ್ನು ಎರಡು ಸೈನ್ಯಗಳ ಮಧ್ಯಕ್ಕೆ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತಾನೆ. ಅರ್ಜುನನು ನೋಡಿದನು, ಯುದ್ಧಭೂಮಿಯಲ್ಲಿ ಎರಡೂ ಕಡೆ ತನ್ನವರೇ ಇದ್ದರು. ಯಾರೋ ಕಾಕ, ಯಾರೋ ಮಾಮ, ಯಾರೋ ಗುರು, ಯಾರೋ ಸಹೋದರರು, ಬಂಧುಗಳು. ಅರ್ಜುನನು ಯುದ್ಧಭೂಮಿಯಲ್ಲಿ ಎಲ್ಲಿ ನೋಡಿದರೂ ಎರಡೂ ಕಡೆಯಲ್ಲೂ ಕೇವಲ ಕುಟುಂಬದವರೇ ಕಾಣಿಸುತ್ತಿದ್ದರು. ಇದನ್ನು ನೋಡಿ ಅರ್ಜುನನು ಬಹಳ ದುಃಖಿತನಾಗಿ ಮತ್ತು ವ್ಯಾಕುಲನಾಗುತ್ತಾನೆ. ಅವನ ಕೈಯಿಂದ ಅವನ ಗಾಂಡೀವ ಧನುಸ್ಸು ಜಾರಿ ಬೀಳುತ್ತದೆ. ಅವನ ಚರ್ಮ ಉರಿಯಲು ಪ್ರಾರಂಭಿಸುತ್ತದೆ. ಅವನಿಗೆ ಜ್ವರ ಬರುತ್ತದೆ. ಎರಡೂ ಕಡೆಯಲ್ಲೂ ತನ್ನವರೇ ನಿಂತಿರುವ ಈ ಯುದ್ಧ ಹೇಗಿದೆ ಎಂದು ಅವನಿಗೆ ಅರ್ಥವಾಗುವುದಿಲ್ಲ. ಅರ್ಜುನನಿಗೂ ಭ್ರಮೆಯಾಗುತ್ತದೆ ಮತ್ತು ಬಹಳ ದುಃಖದಿಂದ ಅವನು ಭಗವಾನ್ ಶ್ರೀಕೃಷ್ಣನ ಮುಂದೆ ತನ್ನ ದುಃಖ ಮತ್ತು ದುಗುಡವನ್ನು ವ್ಯಕ್ತಪಡಿಸುತ್ತಾನೆ. ಅರ್ಜುನನು ಹೇಳುತ್ತಾನೆ, ಹೇ ಕೇಶವ, ನಾನು ಈ ಯುದ್ಧವನ್ನು ಹೇಗೆ ಮಾಡಬಲ್ಲೆ? ಈ ಯುದ್ಧ ಭೂಮಿಯಲ್ಲಿ ಯುದ್ಧಕ್ಕಾಗಿ ಸೇರಿರುವ ಇವರೆಲ್ಲರೂ ನನ್ನವರೇ. ನಾನು ಭೀಷ್ಮ ಪಿತಾಮಹ ಮತ್ತು ಗುರು ದ್ರೋಣಾಚಾರ್ಯರೊಂದಿಗೆ ಹೇಗೆ ಯುದ್ಧ ಮಾಡಲಿ? ಏಕೆಂದರೆ ಇವರಿಬ್ಬರು ನನ್ನ ಪೂಜ್ಯ ಗುರುದೇವರುಗಳು. ಆದ್ದರಿಂದ ಈ ಗುರುಜನರನ್ನು ಕೊಲ್ಲುವುದಕ್ಕಿಂತ ಭಿಕ್ಷೆ ಬೇಡಿ ಜೀವನ ನಡೆಸುವುದು ಉತ್ತಮ. ಹೇ ಮಧುಸೂದನ, ನಾನು ಯಾರೊಂದಿಗೆ ಯುದ್ಧ ಮಾಡ ಹೊರಟಿದ್ದೇನೋ ಆ ಕೌರವರೆಲ್ಲರೂ ಧೃತರಾಷ್ಟ್ರನ ಪುತ್ರರು ನನ್ನ ಸಹೋದರರಲ್ಲವೇ? ನನ್ನವರೇ. ಇವರೆಲ್ಲರನ್ನೂ ಕೊಲ್ಲುವುದಕ್ಕಿಂತ ಸನ್ಯಾಸಿಯಾಗುವುದು ಉತ್ತಮ. ನನ್ನ ಕುಲವನ್ನು ನಾಶ ಮಾಡಿ ನಾನು ಹೇಗೆ ಸುಖವಾಗಿರಬಲ್ಲೆ? ಹೇ Krishna, ನನಗೆ ಏನೂ ಅರ್ಥವಾಗುತ್ತಿಲ್ಲ. ನನ್ನ ಬುದ್ಧಿ ಭ್ರ ಮಿತವಾಗಿದೆ. ನನ್ನ ತಲೆ ಸಿಡಿಯುವಂತಿದೆ. ನನ್ನ ಕಾಲುಗಳು ನಡುಗುತ್ತಿವೆ. ನಾನು ನಿಲ್ಲಲು ಸಾಧ್ಯವಾಗುತ್ತಿಲ್ಲ. ನನ್ನ ಚರ್ಮ ಉರಿಯುತ್ತಿದೆ. ನನ್ನ ಗಾಂಡೀವ ಧನುಸ್ಸು ನನ್ನ ಕೈಗಳಿಂದ ಜಾರುತ್ತಿದೆ. ನನಗೆ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನನಗೆ ಈ ಯುದ್ಧದ ಲಕ್ಷಣ ಮತ್ತು ಫಲಿತಾಂಶವು ವಿರುದ್ಧವಾಗಿ ಕಾಣುತ್ತಿದೆ. ನನ್ನ ಕುಲವನ್ನು ಕೊಂದು ನಾನು ಕಲ್ಯಾಣವನ್ನು ಬಯಸುವುದಿಲ್ಲ ಮತ್ತು ಕುಲವನ್ನು ಕೊಲ್ಲುವುದರಿಂದ ಯಾವಾಗ ಕಲ್ಯಾಣ ಸಿಗುತ್ತದೆ? ಇಲ್ಲ Krishna, ನಾನು ಈ ಯುದ್ಧವನ್ನು ಮಾಡುವುದಿಲ್ಲ. ಧನುರ್ಧಾರಿ ಅರ್ಜುನನು ಭಗವಾನ್ ಶ್ರೀಕೃಷ್ಣನನ್ನು ತನ್ನಿಂದ ಕನಿಷ್ಠ ಎಂದು ಭಾವಿಸುತ್ತಾನೆ. ಏಕೆಂದರೆ ಅರ್ಜುನನು ಇದುವರೆಗೆ ಭಗವಾನ್ ಶ್ರೀಕೃಷ್ಣನನ್ನು ಕೇವಲ ತನ್ನ ಸ್ನೇಹಿತ ಎಂದು, ಸಖ ಎಂದು ಮಾತ್ರ ತಿಳಿದಿದ್ದನು. ಇದಕ್ಕಿಂತ ಹೆಚ್ಚಿಗೆ ಏನೂ ತಿಳಿದಿರಲಿಲ್ಲ. ಇದೇ ಭಗವದ್ಗೀತೆಯಲ್ಲಿ ಮುಂದೆ ಕೆಲವೊಂದೇ ಅಧ್ಯಾಯದಲ್ಲಿ ಇದೇ ಅರ್ಜುನನಿಗೆ ಅನುರಾಗದ ರೂಪವಾಗಿರುವ ಅವ ನಿಗೆ ಭಗವಂತನ ವಿರಾಟ್ ವಿಶ್ವರೂಪದ ದರ್ಶನವಾಗಲಿದೆ ಎಂದು ಅರ್ಜುನನಿಗೆ ತಿಳಿದಿರಲಿಲ್ಲ. ಧನುರ್ಧಾರಿ ಅರ್ಜುನನು ತನ್ನ ಕಡೆಯಿಂದ ವಿವಿಧ ರೀತಿಯ ತರ್ಕಗಳನ್ನು ನೀಡುತ್ತಾನೆ. ಈ ಯುದ್ಧವಾದರೆ ಕೋಟ್ಯಂತರ ಜನರು ಸಾಯುತ್ತಾರೆ. ಈ ಯುದ್ಧದಲ್ಲಿ ಸಾಯುವ ಸೈನಿಕರು ಮತ್ತು ಯೋಧರ ಸ್ತ್ರೀಯರ ಗತಿ ಏನಾಗಬೇಕು? ಸಮಾಜ ಹೇಗೆ ಮುಂದುವರಿಯಬೇಕು? ಮತ್ತು ಇನ್ನೂ ಅನೇಕ ವಿಷಯಗಳನ್ನು ಅರ್ಜುನನು ವಿಸ್ತಾರವಾಗಿ ಹೇಳಿದನು. ಒಟ್ಟಿನಲ್ಲಿ ಅರ್ಜುನನು ಹೇಗಾದರೂ ಈ ಯುದ್ಧದಿಂದ ಹಿಂದಕ್ಕೆ ಹೋಗಲು ಅಥವಾ ಈ ಯುದ್ಧವನ್ನು ಮುಂದೂಡಲು ಬಯಸುತ್ತಾನೆ. ಆದರೆ ಈ ಯುದ್ಧವನ್ನು ಈಗ ಮುಂದೂಡಲು ಸಾಧ್ಯವಿರಲಿಲ್ಲ. ಏಕೆಂದರೆ ಈ ಯುದ್ಧ ನಡೆಯಬಾರದೆಂದು ಈಗಾಗಲೇ ಅನೇಕ ಪ್ರಯತ್ನಗಳನ್ನು ಮಾಡಲಾಗಿತ್ತು. ಸ್ವತಃ ಶ್ರೀಕೃಷ್ಣನು ದುರ್ಯೋಧನ ಮತ್ತು ಕೌರವರನ್ನು ಮನವೊಲಿಸಲು ಪ್ರಯತ್ನಿಸಿದ್ದನು. ಆದರೆ ದುರ್ಯೋಧನನ ಅಹಂಕಾರ ಮತ್ತು ಧೃತರಾಷ್ಟ್ರನ ಮಗ ದುರ್ಯೋಧನನ ಮೇಲಿನ ವ್ಯಾಮೋಹವು ಈ ಯುದ್ಧವನ್ನು ಅನಿವಾರ್ಯಗೊಳಿಸಿತ್ತು.
ಅರ್ಜುನನು ತನ್ನ ಕಡೆಯಿಂದ ಪ್ರತಿಯೊಂದು ತರ್ಕವನ್ನು ನೀಡಿದನು. ಇವರೆಲ್ಲರೂ ನನ್ನವರೇ, ನನ್ನ ಕುಟುಂಬದವರು. ಇವರನ್ನು ಕೊಂದು ನನಗೆ ಏನು ಸಿಗಬೇಕು? ನಾನು ನನ್ನವರನ್ನು ಯುದ್ಧದಲ್ಲಿ ಕೊಲ್ಲಲು ಸಾಧ್ಯವಿಲ್ಲ. ನನಗೆ ಈ ಭೂಮಿಯ ಸಾಮ್ರಾಜ್ಯಕ್ಕೋಸ್ಕರ ಏನೂ ಬೇಡ. ಮೂರು ಲೋಕಗಳ ಸಾಮ್ರಾಜ್ಯವನ್ನು ಕೊಟ್ಟರೂ ನನಗೆ ನನ್ನವರನ್ನು ಕೊಲ್ಲಬೇಕಾದ ಯುದ್ಧವನ್ನು ನಾನು ಮಾಡುವುದಿಲ್ಲ. ಅರ್ಜುನನು ಮೂರು ಲೋಕಗಳ ಸಾಮ್ರಾಜ್ಯವನ್ನು ತೆಗೆದುಕೊಳ್ಳಲು ಬಯಸುವುದಿಲ್ಲ, ಅದನ್ನು ಸಹ ನಿರಾಕರಿಸುತ್ತಿದ್ದಾನೆ. ಹಾಗಾದರೆ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಏನು ನೀಡಲಿದ್ದಾನೆ? ಇದರಿಂದ ಅರ್ಜುನನು Kurukshetra ದ ಈ ಯುದ್ಧ ಭೂಮಿಗೆ ಇಳಿಯಲು ಸಿದ್ಧನಾಗುತ್ತಾನೆ, ಒಪ್ಪಿಕೊಳ್ಳುತ್ತಾನೆ. ಶ್ರೀಮದ್ ಭಗವದ್ಗೀತೆಯ ಮುಂಬರುವ ಅಧ್ಯಾಯಗಳಲ್ಲಿ ಎಲ್ಲವನ್ನೂ ವಿಸ್ತಾರವಾಗಿ ತಿಳಿಯೋಣ. ಮೊದಲ ಅಧ್ಯಾಯದ ಕೊನೆಯಲ್ಲಿ ಅರ್ಜುನನು ಹತಾಶನಾಗಿ ಮತ್ತು ನಿರಾಶನಾಗಿ ರಥದಲ್ಲಿ ಹಿಂದಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಅರ್ಜುನನಿಗೆ ಆ ಇಡೀ ಸೇನೆಯ ಪರಿಶೀಲನೆಯಲ್ಲಿ ತನ್ನ ಸಂಬಂಧಿಕರು, ಕುಟುಂಬದವರು ಕಾಣಿಸುತ್ತಾರೆ. ಯಾರನ್ನು ಕೊಲ್ಲಬೇಕಾಗಿತ್ತು? ನಮ್ಮ ಸಂಬಂಧಗಳು ಎಲ್ಲಿಯವರೆಗೆ ಇರುತ್ತವೆಯೋ ಅಲ್ಲಿಯವರೆಗೆ ನಾವು ನಮ್ಮ ಪ್ರಪಂಚವನ್ನು ನಂಬುತ್ತೇವೆ. ಅರ್ಜುನನಿಗೆ ತನ್ನ ಸ್ನೇಹಿತ ಶ್ರೀಕೃಷ್ಣನೇ ಸ್ವತಃ ಭಗವಂತ ಎಂದು ತಿಳಿದಿರಲಿಲ್ಲ ಮತ್ತು ಅರ್ಜುನನಿಗೆ ಇದು ತಿಳಿದಾಗ ಅವನು ಗೂಗರಿಯಲು, ಕ್ಷಮೆ ಕೇಳಲು ಪ್ರಾರಂಭಿಸುತ್ತಾನೆ. ಅರ್ಜುನನು ಅನೇಕ ಸಂಶಯಗಳು ಅಥವಾ ಗೊಂದಲಗಳಲ್ಲಿ ಸಿಲುಕಿಕೊಂಡಿದ್ದನು, ಯುದ್ಧ ಮಾಡಲು ಬಯಸುತ್ತಿರಲಿಲ್ಲ. ಆದರೆ ಭಗವಾನ್ ಶ್ರೀಕೃಷ್ಣನು ಅವನ ಪ್ರತಿಯೊಂದು ಸಮಸ್ಯೆ ಮತ್ತು ಸಂಶಯವನ್ನು ಪರಿಹರಿಸಿದನು. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯದಿಂದ ನಾವು ಕಲಿಯುವುದು ಏನೆಂದರೆ, ವಾಸ್ತವವು ನಮ್ಮ ಯೋಚನೆಗಿಂತ ಭಿನ್ನವಾಗಿರುತ್ತದೆ. ನಾವು ಒಂದು ಕೆಲಸವನ್ನು ಮಾಡಲು ನಿರ್ಧರಿಸಿ ಹೊರಟಾಗ ಅಲ್ಲಿ ಏನಾಗಬಹುದು ಎಂದು ನಮಗೆ ತಿಳಿದಿರುವುದಿಲ್ಲ. ನಾವು ಕೆಟ್ಟ ವಿಷಯವನ್ನು ಎದುರಿಸಿದಾಗ ನಾವು ಸಂಯಮವನ್ನು ಕಳೆದುಕೊಳ್ಳುತ್ತೇವೆ ಮತ್ತು ಹೆದರುತ್ತೇವೆ. ಹೆದರಿದ ನಂತರ ನಾವು ನಮ್ಮ ನಿಜವಾದ ಸ್ವರೂಪವನ್ನು ಮರೆತು ಬಿಡುತ್ತೇವೆ. ಅದೇ ರೀತಿ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿಯೂ ಒಳ್ಳೆಯದು ಮತ್ತು ಕೆಟ್ಟದ್ದರ ಯುದ್ಧ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಧರ್ಮಕ್ಷೇತ್ರ ಮತ್ತು Kurukshetra ಎರಡೂ ನಮ್ಮೊಳಗೆ ಇರುತ್ತವೆ. ಇದರಿಂದಾಗಿ ನಮ್ಮ ಮನಸ್ಸಿನಲ್ಲಿಯೂ ಅರ್ಜುನನಂತೆ ಅನೇಕ ರೀತಿಯ ಸಂಶಯಗಳು, ಅನೇಕ ರೀತಿಯ ಭ್ರಮೆಗಳು ಹುಟ್ಟಿಕೊಳ್ಳುತ್ತವೆ. ಈ ಸಂಶಯಗಳಿಂದ ಹೊರಬರಲು ಶ್ರೀಮದ್ ಭಗವದ್ಗೀತೆಯ ಜ್ಞಾನದ ಮೂಲಕ ಭಗವಾನ್ ಶ್ರೀಕೃಷ್ಣನ ಶರಣಿಗೆ ಹೋಗಲು ಅವಕಾಶ ಸಿಗುತ್ತದೆ. ಈ ರೀತಿಯಾಗಿ ನೀವು ಪಾಪಗಳನ್ನು, ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಬಿಡುತ್ತೀರಿ ಮತ್ತು ಪುಣ್ಯದೊಂದಿಗೆ, ಒಳ್ಳೆಯ ಕಾರ್ಯಗಳೊಂದಿಗೆ ಮುಂದೆ ಸಾಗಲು ಪ್ರಾರಂಭಿಸುತ್ತೀರಿ ಮತ್ತು ನಿಮ್ಮ ಸ್ವಂತ ಕ್ಷೇತ್ರವನ್ನು, ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು ಧರ್ಮಕ್ಷೇತ್ರವನ್ನಾಗಿ ಮಾಡಿಕೊಳ್ಳುತ್ತೀರಿ. ಆದರೆ ನೀವು ವಿಕಾರಗಳೊಂದಿಗೆ, ಕೆಟ್ಟತನಗಳೊಂದಿಗೆ, ಕಾಮ, ಕ್ರೋಧ, ಲೋಭ, ಮೋಹದೊಂದಿಗೆ ನಡೆದರೆ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು ಕುರುಕ್ಷೇತ್ರವನ್ನಾಗಿ ಮಾಡಿಕೊಳ್ಳುತ್ತೀರಿ. ಅರ್ಜುನನು ಯುದ್ಧ ಕಲೆಯಲ್ಲಿ ನಿಪುಣನಾಗಿದ್ದರೂ, ಶ್ರೇಷ್ಠನಾಗಿದ್ದರೂ ಮತ್ತು ಯುದ್ಧ ಮಾಡಲು ಮೈದಾನಕ್ಕೆ ಧನುಸ್ಸು ಹಿಡಿದು ಬಂದಿದ್ದರೂ ಯುದ್ಧವು ಕೇವಲ ಆಯುಧಗಳನ್ನು ಚಲಾಯಿಸುವುದರಿಂದ ಆಗುವುದಿಲ್ಲ. ಅದಕ್ಕೆ ದೃಢ ಸಂಕಲ್ಪವೂ ಬೇಕು, ತನ್ನ ಭಾವನೆಗಳ ಮೇಲೆ ನಿಯಂತ್ರಣವೂ ಬೇಕು. ಮೈದಾನಕ್ಕೆ ಬಂದ ನಂತರ ಅರ್ಜುನನಿಗೆ ತನ್ನ ಸಂಕಲ್ಪ ಅಥವಾ ಕರ್ತವ್ಯಕ್ಕಿಂತ ಹೆಚ್ಚಾಗಿ ತನ್ನ ಸಂಬಂಧಿಕರು ಮತ್ತು ಗುರುಗಳ ಬಗ್ಗೆ ಮೋಹ ಉಂಟಾಯಿತು ಮತ್ತು ನಂತರ ಅವನು ದುಃಖಿತನಾದನು. ಅವನು ಯುದ್ಧ ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಇದರಿಂದ ನಾವು ಕಲಿಯುವುದು ಏನೆಂದರೆ, ಜೀವನದಲ್ಲಿ ನಮ್ಮ ಕರ್ಮವನ್ನು ಮಾಡಲು ಮೊದಲು ನಮ್ಮನ್ನು ತಡೆಯುವುದು ಯಾವುದಾದರೂ ಇದ್ದರೆ ಅದು ನಮ್ಮ ಮೋಹ, ಆಸಕ್ತಿ ಅಥವಾ ಆತ್ಮೀಯತೆ. ಉದಾಹರಣೆಗೆ, ನೀವು ಬೆಳಿಗ್ಗೆ ಬೇಗನೆ ಎದ್ದು ನಿಮ್ಮ ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿಡಲು ವ್ಯಾಯಾಮ ಅಥವಾ ಯೋಗ ಪ್ರಾಣಾಯಾಮ ಮಾಡಬಹುದು. ಆದರೆ ನಿಮಗೆ ನಿಮ್ಮ ನಿದ್ರೆ ಮತ್ತು ಸೋಮಾರಿತನದ ಮೇಲೆ ಮೋಹವಿರುತ್ತದೆ. ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಕಠಿಣ ಪರಿಶ್ರಮ ಪಡಬಹುದು, ಆದರೆ ನಿಮಗೆ ನಿಮ್ಮ ಆರಾಮದ ಮೇಲೆ ಆಸಕ್ತಿ ಇರುತ್ತದೆ. ಅರ್ಜುನನು ಕ್ಷತ್ರಿಯನಾಗಿದ್ದನು ಮತ್ತು ಯುದ್ಧ ಮಾಡುವುದು ಅವನ ಕರ್ಮವಾಗಿತ್ತು. ಅವನು ಯುದ್ಧ ಮಾಡುವುದರಲ್ಲಿ ಬಹಳ ಪರಿಣಿತನಾಗಿದ್ದನು. ಆದರೆ ಅವನು ಮೋಹಕ್ಕೆ, ಆಸಕ್ತಿಗೆ ಒಳಗಾಗಿ ತನ್ನ ಕರ್ಮವನ್ನು ಮರೆತನು. ಆದ್ದರಿಂದ ಜೀವನದಲ್ಲಿ ನೀವು ಸವಾಲುಗಳ ವಿರುದ್ಧ ಹೋರಾಡಬೇಕಿದ್ದರೆ ನಿಮ್ಮ ಆಸಕ್ತಿಯನ್ನು ತ್ಯಾಗ ಮಾಡಲು ನಿಮಗೆ ಬರಬೇಕು. ಸ್ನೇಹಿತರೆ, ಇದನ್ನು ನೀವು ಹೀಗೂ ಅರ್ಥ ಮಾಡಿಕೊಳ್ಳಬಹುದು. ನೀವು ಯಾರನ್ನಾದರೂ ಬಹಳ ಪ್ರೀತಿಸುತ್ತೀರಿ ಎಂದುಕೊಳ್ಳಿ. ಆದರೆ ಆ ಮನುಷ್ಯ ನಿಮ್ಮ ಪ್ರೀತಿಯನ್ನು ಗೌರವಿಸುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಆ ಪ್ರೀತಿಯನ್ನು ಪಡೆಯುವ ಮೋಹವಿರಬಾರದು. ಏಕೆಂದರೆ ಯಾವುದೇ ರೀತಿಯ ಆಸಕ್ತಿ ಇರಲಿ, ಅದು ಇರುವವರೆಗೆ ನೀವು ನಿಮ್ಮ ಜೀವನದ ಅರ್ಜುನನಾಗಲು ಸಾಧ್ಯವಿಲ್ಲ. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯದ ಈ ಸರಳ ವಿವರಣೆ ನಿಮಗೆ ಖಂಡಿತ ಇಷ್ಟವಾಯಿತು ಮತ್ತು ಇದರಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ಆಶಿಸುತ್ತೇನೆ. ಈ ವಿಡಿಯೋದಿಂದ ನೀವು ಏನು ಕಲಿತಿದ್ದೀರಿ ಎಂದು ನಮಗೆ ಕಾಮೆಂಟ್ ಮಾಡಿ ಖಂಡಿತ ತಿಳಿಸಿ. ಈ ವಿಡಿಯೋದಲ್ಲಿ ನನ್ನಿಂದ ಯಾವುದೇ ತಪ್ಪು ಅಥವಾ ಲೋಪವಾಗಿದ್ದರೆ ನಾನು ಕ್ಷಮೆಯಾಚಿಸುತ್ತೇನೆ. ಶೀಘ್ರದಲ್ಲೇ ಶ್ರೀಮದ್ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಸುಲಭ ಮತ್ತು ಸರಳ ವಿವರಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮನ್ನು ನೋಡಿಕೊಳ್ಳಿ, ಆರೋಗ್ಯವಾಗಿರಿ, ಸಂತೋಷದಿಂದಿರಿ. ಜೈ ಶ್ರೀ ರಾಧೆ Krishna. ರಾಧೆ ರಾಧೆ.